ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಓಂ ನಮಃ ಶಿವಾಯ. ಗಡಿನಾಡು ಸಮಾಚಾರ ಹಾಗೂ ಸಮಯವಾಣಿ ಯೂಟ್ಯೂಬ್ ಚಾನೆಲ್ ಎಲ್ಲ ವೀಕ್ಷಕರಿಗೂ ಭಕ್ತಿಪೂರ್ವಕ ಮಾಡುವ ಶರಣು ಶರಣಾರ್ಥಿಗಳು. ಇವತ್ತು ನಾವು ಐತಿಹಾಸಿಕ ಉದ್ಭವ ಬಸವಣ್ಣನ ಒಂದು ದೇವಾಲಯದಲ್ಲಿದ್ದೇವೆ. ಉದ್ಭವ ಬಸವಣ್ಣನ ದೇವಾಲಯ ಕಿತ್ತೂರು ತಾಲೂಕಿನ ಹಿರಿಕನಂದಿಹಳ್ಳಿ ಗ್ರಾಮದಲ್ಲಿದೆ. ಇವತ್ತು ಈ ಚಿಕ್ಕನಂದಿ ನಂದಿಹಳ್ಳಿ ಗ್ರಾಮದ ಬಸವಣ್ಣನ ಒಂದು ವಿಶೇಷ ಪೂಜೆಯನ್ನ ಸಲ್ಲಿಸಿ ಭಕ್ತರು ಕೃತಾರ್ಥರಾಗ್ತಾ ಇದ್ದಾರೆ. ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಲಿಕ್ಕೆ ಲಕ್ಷಾಂತರ ಜನ ಈ ದೇವಾಲಯಕ್ಕೆ ಆಗಮಿಸಿ ತಮ್ಮ ವಿಶೇಷವಾದ ಪೂಜೆ ಮತ್ತು ಹರಕೆಗಳ ಮೂಲಕ ತಮ್ಮ ಇಷ್ಟಾರ್ಥಗಳನ್ನು ಪ- ಸಲ್ಲಿ ಪೂರೈಕೆ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಇದು ಸುಮಾರು ಆ, ಶತಮಾನ ಶತ ಶತ ಶತಮಾನಗಳ ಹಿಂದಿರ್ತಕ್ಕಂಥ ಒಂದು ದೇವಾಲಯ. ರಾಣಿ ಚೆನ್ನಮ್ಮಾಜಿ ಅವರ ಆ, ಒಂದು ಮನೆ ದೇವರು ಕೂಡ ಒಂದು ಚಿಕ್ಕನಂದಿಹಳ್ಳಿಯ ಉದ್ಭವ ಬಸವಣ್ಣನೇ ಆಗಿದ್ದಂತ ಒಂದು ನಾವು ಇತಿಹಾಸದಲ್ಲಿ ತಿಳ್ಕೊಂಡಿರ್ತಕ್ಕಂಥ ವಿಷಯ. ಅಂದಿನ ಕಾಲದಿಂದಲೂ ಇಂದಿನವರೆಗೂ ಇಲ್ಲಿ ಲಕ್ಷಾಂತರ ಜನ ಭಕ್ತರು ಆಗಮಿಸಿ ಪೂಜೆಯನ್ನು ಸಲ್ಲಿಸಿ ತಮ್ಮ ಹರಕೆಗಳನ್ನ ಪೂರೈಸಿಕೊಳ್ತಾ ಇದ್ದಾರೆ. ಇದರ ಸಂಪೂರ್ಣ ನಿರ್ವಹಣೆ ಮಾಡ್ತಿರತಕ್ಕಂತಹ ನಮ್ಮ ಆ, ಉಳುವಪ್ಪ ಉಳ್ಳೇಗಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ. ತಾವು ಒಂದು ಚಿಕ್ಕನಂದಿಹಳ್ಳಿ ದೇವಾಲಯ, ಇದು ಹಿರಣ್ಯ ಚಿಕ್ಕನಂದಿಹಳ್ಳಿ ಮತ್ತು ಹಿರಣ್ಯಹಳ್ಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಉದ್ಭವ ಬಸವಣ್ಣನ ದೇವಾಲಯದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡು ಪ್ರತಿ ವರ್ಷ ಒಂದು ವಿಶೇಷವಾದ ಪೂಜೆಯನ್ನ ಸಲ್ಲಿಸೋದ್ರ ಮುಖಾಂತರ ಭಕ್ತರಿಗೆ ಒಂದು ವಿಶೇಷ ಆ, ಸೌಲಭ್ಯ ಸೇವೆಯನ್ನ ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಬಂದಂತ ಭಕ್ತರಿಗೆ ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಯಾವತ್ತು ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮ ಕಿತ್ತೂರು ತಾಲೂಕಿನ ಮಹಾನಂದಿಪುರ ಚಿಕ್ಕನಂದಳ್ಳಿ ಬಸವೇಶ್ವರ ಜಾತ್ರೆಯ ನಿಮಿತ್ತ ಈ ವರ್ಷ ಬಸವೇಶ್ವರನ ಕಾಂತಿ ಮಾಡಿಸಿ ಕಾಂತಿ ಮಾಡಿಸಿ ಮರು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಶ್ರೀ ಬಸವೇಶ್ವರನ ಜಾತ್ರೆಯನ್ನು ಒಂದು ವಿಜೃಂಭಣೆಯಿಂದ ಮಾಡ್ಬೇಕಂತೇಳಿ ಚಿಕ್ಕನಂದಳ್ಳಿ ಒಳಗೆ ಎಲ್ಲರೂ ಹಿರಿಯರು ಕೂಡ್ಕೊಂಡು ನಮ್ಮ ಕಮಿಟಿಯ ಅಧ್ಯಕ್ಷರು ಹಾಗೂ ಸರ್ವ ಸ ಎಲ್ಲ ಭಕ್ತರನ್ನು ಕೂಡಿ ಒಂದು ನಿರ್ಣಯ ಮಾಡಿ ಎಲ್ಲ ಸುತ್ತಮುತ್ತ ಹಳ್ಳಿಯ ಒಂದು ಅವರ ನೆರವನ್ನು ತಗೊಂಡು ನಾವು ಈ ಅದ್ಧೂರಿಯಾಗಿ ಜಾತ್ರೆಯನ್ನು ಕೈಗೊಂಡಿದ್ದೇವೆ. ಹನ್ನೊಂದು ದಿನ ಮಧ್ಯಾಹ್ನ ರಾತ್ರಿ ಎರಡೂ ವೇಳೆ ಅನ್ನಪ್ರಸಾದ ಮತ್ತು ದಿನನಿತ್ಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಸುತ್ತಮುತ್ತಲಿನ ಗ್ರಾಮಗಳ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಭಾರಿ ಒಂದು ವಿಜೃಂಭಣೆಯಿಂದ ನಡೀತಾ ಇದೆ. ಇದಕ್ಕೆ ಸುತ್ತಮುತ್ತಲಿನ ನೂರಾರು ಹಳ್ಳಿಯ ಭಕ್ತರ ಸಹಕಾರ ಈ ದೇವಸ್ಥಾನಕ್ಕಿದೆ. ಅವರು ಕೂಡ ಈಗ ಸಾಕಷ್ಟು ಸಹಕಾರ ನೀಡ್ತಾ ಇದ್ದಾರೆ. ದಿನನಿತ್ಯ ಅನ್ನದಾಸೋಹಕ್ಕೆ ಒಬ್ಬೊಬ್ಬರು ನಾ ನಾವು ತಾವಾಗಿ ಇವತ್ತಿನ ಅನ್ನ ಪ್ರಸಾದ ಸೇವೆ ನಮಗ್ ಕೊಡಿ ನಮಗ್ ಕೊಡಿ ಅಂತ ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಜನ ಕೂಡ ಅನ್ನದಾಸೋಹಕ್ಕೆ ಮುಂದಾಗಿದ್ದಾರೆ. ಆ ಬಸವಣ್ಣ ಅವ ಎಲ್ಲ ಭಕ್ತರಿಗೆ ಇನ್ನಷ್ಟು ಅವರಿಗೆ ಒಂದು ಆಶೀರ್ವಾದ ಮಾಡಲಿ ಅಂತೇಳಿ ನಮ್ಮ ದೇವಸ್ಥಾನದಾಗ ಕೇಳಿಕೊಳ್ತಾರೆ.
ಸರ್, ಈ ಕಾರ್ಯಕ್ರಮದ ನಿಮಿತ್ತವಾಗಿ ಏನೆಲ್ಲ ಕಾರ್ಯಕ್ರಮಗಳು, ಜಾತ್ರಾ ನಿಮಿತ್ತ ಏನೆಲ್ಲ ಕಾರ್ಯಕ್ರಮಗಳು ನಡೀತಾವೆ ಸರ್?
ಮತ್ತು ಜಾತ್ರಾ ನಿಮಿತ್ತವಾಗಿ ಇದು ನಮ್ಮ ಡೊಂಬರಕೊಪ್ಪ ಶಿವಲಿಂಗಪ್ಪ ಅವರ ಆಶೀರ್ವಾದ ಹಾಗೂ ಅವರ ಮಾರ್ಗದರ್ಶನ ಹಾಗೂ ತಾರ್ಯಾಳ ಅಡವಿ ಸಿದ್ದೇಶ್ವರ ಮಾರ್ಗದರ್ಶನ ಹಾಗೂ ಅವರ ಆಶೀರ್ವಾದ ಮೇರೆಗೆ ನಾವು ಈ ಕಾರ್ಯಕ್ರಮಗಳನ್ನು ಕೈಗೊಂಡು ಹಲವಾರು ಶ್ರೀಗಳನ್ನು ನಾವು ಇವತ್ತು ನಮ್ಮ ಇಂಚಲ್ ಶ್ರೀಗಳಿರ್ಬೋದು, ನಿಡ್ಸೋ ಶ್ರೀಗಳಿರ್ಬೋದು, ಮುಕ್ತಿ ಮಠದ ಶ್ರೀಗಳಿರ್ಬೋದು, ಇನ್ನೂ ಸಾಕಷ್ಟು ಶ್ರೀಗಳು, ಕಾದರೊಳ್ಳಿ ಶ್ರೀಗಳು, ಎಲ್ಲ ಶ್ರೀಗಳು ಬಂದು ಇಲ್ಲಿ ಪಾದಾರ್ಪಣೆ ಮಾಡಿ ಅವರ ಆಶೀರ್ವಾದವನ್ನು ಎಲ್ಲ ಭಕ್ತರು ಪಡಿತಾ ಇದ್ದಾರೆ. ಅದೇ ರೀತಿ ಮೊದಲನೇ ದಿನ ಈ ಚಿಕ್ಕನಂದಳ್ಳಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಎರಡನೇ ದಿನ ಕಲಬಾವಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಮೂರನೇ ದಿನ ಔರಾದಿ ಮಕ್ಕಳಿಂದ ಸಾಲಿಕ ಸಾಂಸ್ಕೃತಿಕ ಕಾರ್ಯಕ್ರಮ, ಹಿರನಂದಳ್ಳಿ ಪ್ರಾಥಮಿಕ ಶಾಲೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಬದಾನ್ಪುರ ಶಾಲೆ ಸಾಕಷ್ಟು ಸ್ಕೂಲ್ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈಗ ನಾಳೆ ದಿನ ಒಬ್ಬ ರಾಜ್ಯ ಮಟ್ಟದ ರಾಜ್ಯ ಅಂತಾರಾಜ್ಯದೊಳಗ ಸಂಗೀತ ಸೇವೆಯನ್ನು ಸಲ್ಲಿಸಂತ ರಜತ್ ಕುಲಕರ್ಣಿ ಅವರ ಒಂದು ಇವತ್ತು ಸಂಗೀತ ವೇದಿಕೆ ಅದ. ನಾಳೆ ದಿನ ನಮ್ಮ ಇವು ಬಸವರಾಜ್ ತಂಡದಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಮತ್ತ ನಾಡಿದ್ದು ಬಸವರಾಜ್ ನರೇಂದ್ರ ಅಂತವರ ಜಾನಪದ ಒಬ್ಬ ದೊಡ್ಡ ಕಲಾವಿದರು ಅವರು, ಅಂತಾರಾಜ್ಯದೊಳಗೆ ಅವರ ಕಲೆ ಒಂದು ಬಿಂಬಿಸಿದ್ರು, ಅವ್ರದ್ದು ಕೂಡ ಒಂದು ಕಾರ್ಯಕ್ರಮ ಇದೆ. ಆ ಮತ್ ನಂತರ ಇಪ್ಪತ್ತರ ಇಪ್ಪತ್ತೇಳನೇ ತಾರೀಕು ಆರ್ಕೆಸ್ಟ್ರಾ ಇದೆ, ಸಾರಿ, ಇಪ್ಪತ್ತೆಂಟಕ್ಕೆ ನ- ನಾಗರಾಜ್ ಜೋರಾಪುರ್ ಅವರ ನೇತೃತ್ವದಲ್ಲಿ ಒಂದು ಆರ್ಕೆಸ್ಟ್ರಾ ಕೂಡ ಇದೆ. ಈ ರೀತಿ ದಿನನಿತ್ಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ ಹಾಗೂ ಹಲವಾರು ಶ್ರೀಗಳ ಒಂದು ಆಶೀರ್ವಾದ ಪ್ರವಚನ ಕೂಡ ನಡೀತಾ ಇದೆ. ಇನ್ನೂ ಸಾಕಷ್ಟು ಭಕ್ತರು ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತದೆ. ನಮಗೆ ದಿನನಿತ್ಯ ಅನ್ನದಾಸೋಹ ಪ್ರತಿದಿನವೂ ಹೆಚ್ಚಿಗೆ ಆಗ್ತಾ ಇದೆ. ನಮಗೆ ಕೂಡ್ಲಿಕ್ಕೆ ಇಲ್ಲಿ ವ್ಯವಸ್ಥೆ ಪ್ರತಿನಿತ್ಯವೂ ನಾವು ಅದನ್ನು ಎಕ್ಸ್ಪಾಂಡ್ ಮಾಡ್ಕೊಂತ ಹೋಗ್ತಿದ್ದೇವೆ. ಯಾ- ಈ ಬ- ಬಸವೇಶ್ವರನ ಭಕ್ತರು ಬಳ್ಳಾರಿ, ಶಿಕಾರಿಪುರ, ಕೊಪ್ಪಳ, ಹಲವಾರು ದೂರದ ಭಕ್ತರಿದ್ದಾರೆ. ಅವರೆಲ್ಲರೂ ಕೂಡ ಈ ಜಾತ್ರೆಗೆ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಇರಲು ಅವರಿಗೆ ಊಟದ ವ್ಯವಸ್ಥೆ ಆಯ್ತು, ನಾಷ್ಟದ ವ್ಯವಸ್ಥೆ ಆಯ್ತು, ನಾವು ಸಂಪೂರ್ಣ ನಮ್ಮ ದೇವಸ್ಥಾನದ ಕಮಿಟಿಯಿಂದ ಅವರಿಗೆ ನೆರವೇರಿಸಿಕೊಡ್ತೇವೆ. ಎಲ್ಲ ಭಕ್ತಾದಿಗಳು ಬಂದು ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಪುನೀತರಾಗಬೇಕೆಂದು ನಾವು ಕೇಳ್ಕೊಳ್ತೇವೆ.
ಒಟ್ಟಾರೆ ವೀಕ್ಷಕರೇ, ಇವತ್ತು ಚಿಕ್ಕನಂದೇಳಿ ಉದ್ಭವ ಬಸವನನ್ನ ಏನು ಜಾತ್ರೆ ನಡೀತಾ ಇದೆ, ಕೇವಲ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಮಾತ್ರವಾಗದೆ ತ್ರಿವಿಧ ದಾಸೋಹಗಳು ಇಲ್ಲಿ ನಡೀತಾ ಇವೆ. ಅದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ನಾಡಿನ ಗಣ್ಯರ ಪೂಜ್ಯರಿಂದ ಪ್ರವಚನ ಮತ್ತು ವಿಶೇಷ ಕಲೆ ಹೊಳ್ಳಿರ್ತಕ್ಕಂಥ ಕಲಾವಿದರನ್ನ ಕರೆಸಿ ಸತ್ಕಾರ ಮಾಡುವಂತ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇದೆ. ಎಲ್ಲದಕ್ಕೂ ಧನ್ಯವಾದಗಳು.